ಸಾಮ ಕೆಮಿ ಕೇಂತಿಲ್ಲ, ಕಣ್ಣು ಕಾಣ್ತಿಲ್ಲ. ಕೆಪ್ಪ ಅಜ್ಜಿ, ಇದ್ರ ಜಾಗಳಕ್ಕೆ ಪೇಪರ್ ಬೇರೆ ಕೇಳು. ಎಂತದ ಭಾಸ್ಕರ, ಕೆಪ್ಪಜ್ಜಿ ಅಂದ್ರೆ ತೆಗೆದು ದವಡಿ ಮೇಲೆ ಬಾರಿಸ್ತಿ. ಎಂತ ಜಾಗಳದ ಪೇಪರ್ ಓದುದಂತೇನಾ? ನನ್ನ ಪೇಪರೇ ನಾನು ಓದುದು, ನೀ ಯಾವನ ಕೆಂಬುಕೆ? ನಿಂಗೆ ಕೆಮಿ ಕೇಂತ? ಹೌದು, ಮೊನ್ನೆ ಡಾಕ್ಟರ್ ಹತ್ರ ಹೋಯ್ದ್ದಿ, ಕೆಮಿಗೆಂಡಿಗೆ ಎಂತದೋ ನೀರ್ ಬಿಟ್ರಪ್ಪ. ಓ, ಈಗ ಸಮ ಕೇಂತ? ಓ, ಹಂಗಾರೆ ಇನ್ನು ಮಾತಾಡೋತಿಗೆ ಸ್ವಲ್ಪ ಜಾಗೃತಿ ಮಾಡ್ಕೊಂಡು. ಆಧಾರ್ ಕಾರ್ಡ್ ನವೀಕರಣಕ್ಕೆ ಜಿಲ್ಲಾಧಿಕಾರಿ ಯೋಚನೆ. ನವೀಕರಣ ಅಂದ್ರ ಆಧಾರ್ ಕಾರ್ಡನ್ನೆಲ್ಲ ನದಿಗ್ ಬಿಸಾಕುದ? ಅಜ್ಜಿಯ ನೀನು ಬೊಜ್ಜುವ, ಅದು ನವೀಕರಣ ಅಲ್ಲ, ಆಧಾರ್ ಕಾರ್ಡ್ ನವೀಕರಣಕ್ಕೆ ಜಿಲ್ಲಾಧಿಕಾರಿ ಸೂಚನೆ. ಎಂತ ಕರ್ಮ ಓದ್ತೀಯೋ, ನಂಗ್ ಕಣ್ಣು ಸಮ ತೋರುದಿಲ್ಲ ಮರಯ್ಯ. ನಂಗ್ ತೋರ್ದ ಹಂಗ್ ನಾ ಓದ್ತಿ, ನನ್ನ ಪೇಪರ್ ನಾ ಓದುದು, ನಿಂದೆಂತದ ಅಧಿಕ ಪ್ರಸಂಗ? ಇಂದಿನಿಂದ ಕುಡಿ ಜಾತ್ರಿ, ಅಖಿಲ ಭರತ ಗೆಂಡ ಸಾಹಿತ್ಯ ಸಮ್ಮೇಳನ. ಅಯ್ಯೋ ನಿನ್ನ ಬೊಜ್ಜುವೆ, ಇಂದಿನಿಂದ ನುಡಿ ಜಾತ್ರೆ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ. ಎಂತ ಸಾಹಿತ್ಯ! ನನ್ನ ಪೇಪರ್ ನಾ ಓದುದು ಮರಯ, ಹಂಗಾರೆ ನಿಂಗೆಂತ ಅಧಿಕ ಪ್ರಸಂಗ? ಆಯ್ತು. ಕೂಳು ಹಿಡಿಯುತ್ತಿದೆ ರೊಟ್ಟಿ ಪಲ್ಯದ ತುತ್ತು. ಹ? ಎಂತ ರೊಟ್ಟಿಯ ಸಾಗುವ ನಿನ್ನ ಬೊಜ್ಜ. ಧೂಳು ಹಿಡಿಯುತ್ತಿದೆ ಕೋಟಿ ಮೌಲ್ಯದ ಸೊತ್ತು. ಬೆಳಿಗ್ಗೆ ನಾ ಪೇಪರ್ ಓದಿದ್ದೆ, ಈಗ ಚೇಂಜ್ ಆಯ್ತಾ? ಓ, ನಿನ್ನ ಪೇಪರ್ ಹಂಗ ಹ್ಯಾಂಗ ಬಂದಿತ್ತನ? ಪ್ರಜಾಪ್ರಭುತ್ವ ದೇಗುಲದಲ್ಲಿ ಮರಿ ಮರಿ ಚರ್ಗೆ ಸಹಿತ ಮೂವರಿಗೆ ಗಾಯ. ಅಯ್ಯೋ ಭಗವಂತ, ಪ್ರಜಾಪ್ರಭುತ್ವ ದೇಗುಲದಲ್ಲಿ ಮಾರಾಮಾರಿ, ಖರ್ಗೆ ಸೇರಿ ಮೂವರಿಗೆ ಗಾಯ, ಚರ್ಗೆ ಗಾಯ ಆದ್ದಲ್ಲ ನೀನು ಬೊಜ್ಜ. ಇದ್ರ ಬೊಜ್ಜ, ಇದು ಪೇಪರ್ ಓದೋತಿ, ನಂಗೆ ಪುಸ್ತಕ ಓದಕ್ಕಾಗ್ತಿಲ್ಲ.